ಬೆಂಗಳೂರಿನ ಕೋಗಿಲು ಲೇಔಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಒಂದು ಸತ್ಯ ಶೋಧನಾ ಸಮಿತಿಯನ್ನು ಮಾಡಿದೆ. ಇದೀಗ ನಾಳೆ ಕೋಗಿಲು ಬಡಾವಣೆಗೆ ಬಿಜೆಪಿಯ ನಿಯೋಗ ಭೇಟಿ ಕೊಡುತ್ತೆ. ಬಿಜೆಪಿಯ ಸತ್ಯ ಶೋಧನಾ ತಂಡದಿಂದ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತೆ. ಬೆಂಗಳೂರಿನ ಬಿಜೆಪಿ ರಾಜ್ಯ ಕಚೇರಿಯಲ್ಲಿ ಸಭೆಯನ್ನು ಆಯೋಜನೆ, ಹೇಗೆ ಮಾಹಿತಿ ಸಂಗ್ರಹ ಮಾಡಬೇಕು ಅಂತ ಚರ್ಚೆ ಮಾಡಲಾಯಿತು. ನಾಳೆ ಸಂತ್ರಸ್ತರ ಮಾಹಿತಿಯನ್ನ ಈ ನಿಯೋಗ ಸಂಗ್ರಹಿಸುತ್ತೆ. ಇತ್ತೀಚೆಗಷ್ಟೇ ಅಂದರೆ 2 ದಿನಗಳ ಹಿಂದೆ ಆರ್ ಅಶೋಕ್ ಅವರು ಹೋಗಿದ್ರು ಸ್ಥಳಕ್ಕೆ. ಹೋಗಿ ಅಲ್ಲಿಯ ಜನರೇನಿದ್ದಾರೆ ಅವರನ್ನು ಮಾತನಾಡಿಸ್ಕೊಂಡು ಬಂದಿದ್ರು. ನಿಮಗೆ ಆಧಾರ್ ಕಾರ್ಡ್ ಹೇಗೆ ಬಂತು, ಯಾರೆಲ್ಲ ಮಾಡಿಕೊಟ್ರು, ರೇಷನ್ ಕಾರ್ಡ್ ಹೇಗೆ ಬಂತು, ಬೇರೆ ಬೇರೆ ದಾಖಲಾತಿಗಳು ಹೇಗೆ ಬಂದಿದೆ, ನೀವು ಎಷ್ಟು ವರ್ಷಗಳಿಂದ ಇಲ್ಲಿದ್ದೀರಿ, ನಿಮ್ಗೆ ಯಾವ ಕಾರಣಕ್ಕಾಗಿ ಮನೆ ಕೊಡಬೇಕು, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನು ಆರ್ ಅಶೋಕ್ ಮತ್ತು ಅವರ ತಂಡ ಕೇಳಿತ್ತು. ಇದೀಗ ಬಿಜೆಪಿ ಸತ್ಯಶೋಧನಾ ಒಂದು ಸಮಿತಿಯನ್ನು ಮಾಡಿಕೊಂಡಿದೆ, ತಂಡವನ್ನು ಮಾಡಿಕೊಂಡಿದೆ. SR Vishwanath ಅವರ ನೇತೃತ್ವದಲ್ಲಿ, ಯಲಹಂಕದ ಶಾಸಕರವರು ಅವರ ನೇತೃತ್ವದಲ್ಲಿ ಆಗಿರುವಂತಹ ಈ ತಂಡ ನಾಳೆ ಸ್ಥಳಕ್ಕೆ ಭೇಟಿ ಕೊಡುತ್ತೆ. ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಕೇರಳದವರು ಎಷ್ಟು ಜನ ಇದ್ದಾರೆ, ಕರ್ನಾಟಕದವರು ಎಷ್ಟು ಜನ ಇದ್ದಾರೆ, ಅವ್ರಿಗೆ ದಾಖಲಾತಿಗಳು ಹೆಂಗೆ ಬಂತು, ಜಾಗವನ್ನು ತೆಗೆದುಕೊಂಡವ್ರು ಯಾರು, ಇವರಿಗೆ ಈ ಶೆಡ್ಗಳನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವ್ರು ಯಾರು, ಯಾರಿಂದ ಎಷ್ಟು ಹಣ ಹೋಗಿತ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋ ಸಾಧ್ಯತೆ ಇದೆ. ಬಿಜೆಪಿಯ ವಾದ ಏನು ಅಂತ ಹೇಳಿದರೆ, ಕೊಡಗಿನಲ್ಲಿ ಪ್ರವಾಹ ಆಯಿತು, ಅವತ್ತು ಮಾತನಾಡಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹದವರಿಗೆ ಇದುವರೆಗೂ ಕೂಡ ಮನೆಗಳು ಸಿಕ್ಕಿಲ್ಲ. ಅನೇಕ ಜನ ರಾಜೀವ್ ಗಾಂಧಿ ಈ ಆವಾಸ್ ಯೋಜನೆ ಏನಿದೆ ಅದರಲ್ಲಿ ಮನೆ ಪಡ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅರ್ಹತೆ ಇದ್ರೂ ಕೂಡ ಮನೆಗಳು ಸಿಗ್ತಾ ಇಲ್ಲ. ಅಂಥವ್ರಿಗೆ ಮನೆ ಕೊಡುವ ಬದಲು ಒತ್ತುವರಿಯನ್ನು ತೆರವು ಮಾಡಿದ್ದಕ್ಕಾಗಿ ಇವರಿಗೆ ಯಾಕೆ ಮನೆ ಕೊಡ್ತಾ ಇದ್ದೀರಿ? ಯಾರನ್ನೋ ಒಬ್ಬರನ್ನ ಓಲೈಕೆ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಹೈಕಮಾಂಡ್ನಿಂದ ಆದೇಶ ಬಂತು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರದವರು ಅವರ ಎದುರುಗಡೆ ಮಂಡಿ ಊರಿ ಬಿಟ್ಟಿದ್ದಾರೆ, ಹೀಗಾಗಿನೇ ಮನೆಗಳನ್ನು ಕೊಡ್ತಿದ್ದಾರೆ ಅಂತ ಬಿಜೆಪಿಯವರ ವಾದ. ಆದರೆ ಕಾಂಗ್ರೆಸ್ನವರಾಗಿರ್ಬೋದು, ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, DK Shivakumar ಹೇಳ್ತಿದ್ದಾರೆ, ಯಾರು ಕರ್ನಾಟಕದವರು ಇದ್ದಾರೆ, ಯಾರತ್ರ ದಾಖಲಾತಿಗಳಿದೆ ಅವರಿಗೆ ಮನೆ ಕೊಡ್ತೀವಿ ಅಂತ. ನಾಳೆ ಈ ಸಮಿತಿ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುತ್ತೆ.